<laughs> ಜೀವನದ ದಾರಿಯಲ್ಲಿ ಎದುರಾಗುವಂತಹ ಪ್ರತಿಯೊಂದು ತಿರುವಿಗೂ ಒಂದಲ್ಲ ಒಂದು ಕಾರಣ ಇರುತ್ತೆ. ಕೆಲವೊಂದು ತಿರುವುಗಳು ಜೀವನದಲ್ಲಿ ಖುಷಿನ ತಂದರೆ, ಇನ್ನು ಕೆಲವು ಅದೇ ಖುಷಿ ಸಂತೋಷದಿಂದ ದೂರ ಕೊಂಡೊಯ್ಯುತ್ತೆ. ಜೀವನದ ಗುರಿ ತಲುಪೋಕೆ ಜರ್ನಿನ ಸ್ಟಾರ್ಟ್ ಮಾಡಿದಾಗ ಹೊಸ ಪರಿಚಯ, ಹೊಸ ಅನುಭವಗಳೆಲ್ಲ ಸಿಗುವುದು ರಸ್ತೆಯ ತಿರುವುಗಳಲ್ಲಿ ಮಾತ್ರ. <laughs> ಕೆಲವು ಗುರಿ ತಲುಪೋವರೆಗೂ ಇದ್ದರೆ, ಇನ್ನು ಕೆಲವು ದಾರಿಯ ತಿರುವುಗಳಲ್ಲಿ ನೆನಪುಗಳಾಗಿ ಉಳ್ಕೊಂಡ್ಬಿಡುತ್ತೆ. ಕೆಲವು ತಿರುವಿನ ಬಗ್ಗೆ ಸೂಚನಾ ಫಲಕದಿಂದ ಗೊತ್ತಾದರೆ, ಕೆಲವು ತಿರುವುಗಳು ಅನಿರೀಕ್ಷಿತ ಅನುಭವಗಳಿಂದ ತುಂಬಿಕೊಂಡಿರುತ್ತೆ ಅಲ್ಲ. ರಸ್ತೆಯ ಕೆಲವು ತಿರುವುಗಳೇ ವಿಧಿಲಿಖಿತವಾಗಿದ್ದರೆ, ಇನ್ನು ಕೆಲವು ನಮ್ಮ ಆಯ್ಕೆಗಳಾಗಿರುತ್ತೆ. ಹ್ಮ್ ಕೇಳಿರ್ತೀರಲ್ಲ, ಮನುಷ್ಯ ಮನುಷ್ಯನಾಗಿರೋದು ರಸ್ತೆಯ ತಿರುವುಗಳಲ್ಲಿ ಮಾತ್ರ ಅಂತ. <laughs> ನಿಜ. ಒಂದು ಡೆಸ್ಟಿನೇಷನ್ಗೆ ರೀಚ್ ಆದಮೇಲೆ ಒಮ್ಮೆ ಹಿಂತಿರುಗಿ ನೋಡಿದಾಗ ನಾವು ಪಟ್ಟಂಥ ಖುಷಿ, ಸಂತೋಷ, ಅನುಭವಗಳೆಲ್ಲ ಎಲ್ಲಿತ್ತು ಅಂದರೆ ಅದೆಲ್ಲ ಇದ್ದಿದ್ದು ರಸ್ತೆಯ ತಿರುವುಗಳಲ್ಲಿ ಅಂತ ಅನಿಸುತ್ತೆ. <laughs> ಈ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ.